ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಅದರ ಜೊತೆಗೆ ಇದು ಆಹಾರ ಅಂತ ಅನ್ನಿಸ್ಕೊಳ್ಳೋದಿಲ್ಲ, ಆದ್ರೆ ಉಪವಾಸದ ಟೈಮಲ್ಲಿ ಕೆಲವೊಂದ್ಸಲ ನಿಮ್ಗೆ ನಿತ್ರಾಣ ಆಗುವಂಥದ್ದು, ತಲೆ ತಿರುಗುವಂಥದ್ದು, ಆ ಥರದ್ದೆಲ್ಲ ಕ್ರೈಸಿಸ್ ಬರುವ ಚಾನ್ಸಸ್ ಇದೆ. ಹಾಗಾಗಿ ಉಪವಾಸದ ಟೈಮಲ್ಲಿ ನೀವು ಕಂಪ್ಲೀಟ್ ಆಗಿ ರೆಸ್ಟ್ ಅಲ್ಲಿ ಇರಬೇಕು. ಸಣ್ಣ ಸಣ್ಣ ಮೈಲ್ಡ್ ಎಕ್ಸಸೈಸಸ್ ನ ಮಾಡಬಹುದು. ಯಾಕಂದ್ರೆ ಸ್ವಲ್ಪ ಆ, ನಿಮ್ಮ ದೇಹದ ಮಾರ್ ಅದ್ರ ಎಂತ ಕಲ್ಮಶವನ್ನ ಹೊರಗೆ ಹಾಕುವಂತಹ ಪ್ರಕ್ರಿಯೆ ಜಾಸ್ತಿ ಆಗ್ತದೆ ಎಕ್ಸಸೈಸ್ ನೀವು ಮಾಡೋದ್ರಿಂದ. ಆದ್ರೆ ವಯಲೆಂಟ್ ಎಕ್ಸಸೈಸ್ ಇರ್ಬೋದು ಅಂಥದ್ದೆಲ್ಲ ಬೇಡ, ಮೈಲ್ಡ್ ವಾಕಿಂಗು ಆ ಥರ ಎಲ್ಲ ಮಾಡ್ಕೊಳ್ಬೋದು. ಸಣ್ಣ ಸಣ್ಣ ಎಕ್ಸಸೈಸ್ಗಳು, ಕೂತು ಮಾಡುವಂತಹದ್ದು ಎಕ್ಸಸೈಸು, ಪ್ರಾಣಾಯಾಮಗಳು ಆ ಥರದ್ದೆಲ್ಲ ಖಂಡಿತ ಮಾಡಬಹುದು ನೀವು. ಹಾಗೆ ಮಾಡೋದ್ರಿಂದ ನಿಮ್ಮ ದೇಹಕ್ಕೆ ಇನ್ನು ವಿಶ್ರಾಂತಿ ಸಿಕ್ಕಿದ ಹಾಗೆ ಅನಿಸ್ತದೆ. ನಿತ್ರಾಣ ಆಗೋದನ್ನು ತಡೀಲಿಕ್ಕೆ ನೀವು ಲೆಮನ್ ಹನಿ ಅನ್ನ ತಗೊಳ್ಬಹುದು. ಲೆಮನ್ ಹನಿ ವಾಟರ್ ಅಂದ್ರೆ ಒಂದು ಗ್ಲಾಸಿಗೆ ಅರ್ಧ ಲೆಮನ್, ಅರ್ಧ ನಿಂಬೆಹಣ್ಣು ಹಿಂಡಿ ಅದಕ್ಕೆ ಒಂದು ಸ್ಪೂನ್ ಜೇನುತುಪ್ಪವನ್ನ ಹಾಕಿ ಮಿಕ್ಸ್ ಮಾಡಿ ಕುಡಿಬಹುದು. ಅದು ಆಹಾರ ಅಂತ ಅನಿಸ್ಕೊಳ್ಳೋದಿಲ್ಲ, ಆದ್ರೆ ನಿಮ್ಮ ದೇಹದಲ್ಲಿ ನೀರಿನ ಅಂಶವನ್ನ ಮತ್ತು ಶಕ್ತಿಯನ್ನ ಕೊಡ್ಲಿಕ್ಕೆ ನಿಮಗೆ ಸಹಕಾರಿಯಾಗುವಂತಹ ಒಂದು ಫ್ಲೂಯಿಡ್ ಅದು. ಅದನ್ನ ನೀವು ತಗೊಳ್ಬೋದು. ಯಾಕಂದ್ರೆ ಕಂಪ್ಲೀಟ್ ಉಪವಾಸ, ಬರೀ ನೀರು ಕುಡಿದು ಉಪವಾಸ ಮಾಡೋದು ತುಂಬಾ ಕಷ್ಟ ಆಗಬಹುದು ಕೆಲವರಿಗೆ ಪ್ರಾರಂಭದಲ್ಲಿ. ಲೆಮನ್ ಹನಿ ಫಾಸ್ಟಿಂಗ್ ಮಾಡ್ಬೋದು. ಈ ಲೆಮನ್ ಹನಿಯನ್ನು ಎಷ್ಟು ಬೇಕಾದ್ರೂ ನೀವು ತಗೊಳ್ಬೋದು, ಎಷ್ಟು ಬೇಕಾದ್ರೂ ಕುಡಿಬಹುದು. ಯಾಕಂದ್ರೆ ಅದು ಎನರ್ಜಿಗೂ ಒಳ್ಳೇದು, ಪ್ಲಸ್ ಡೈಯುರೆಟಿಕ್ ಅಂತ ಹೇಳ್ತಾರೆ. ನಮ್ಮ ದೇಹದಲ್ಲಿ ಜಲವನ್ನ ಅಂದ್ರೆ ಮೂತ್ರವನ್ನು ಹೊರಗೆ ಹಾಕ್ಲಿಕ್ಕೆ, ಮೂತ್ರದ ಮೂಲಕ ಕಲ್ಮಶವನ್ನು ಹೊರಗೆ ಹಾಕ್ಲಿಕ್ಕೆ ಕೂಡ ಅದು ಸಹಕಾರಿ ಆಗ್ತದೆ. ಇವಿಷ್ಟು ಉಪವಾಸ ಚಿಕಿತ್ಸೆ. ಅಂದ್ರೆ ಉಪವಾಸ ಮಾಡುವಾಗ ನೀವೇನೆಲ್ಲ ಫಾಲೋ ಮಾಡಬೇಕು ಅಂತ. ಯಾವುದೇ ಬೇರೆ ಆಹಾರದಿಂದ ಪ್ರಚೋದಿತರು ಆಗ್ಬಾರ್ದು. ಮಧ್ಯದಲ್ಲಿ ಅಂತೂ ಏನೂ ತಿನ್ಬಾರ್ದು. ಆಸೆ ಪಟ್ಟು ಸಡನ್ ಆಗಿ ಉಪವಾಸ ನಿಲ್ಸಿದ್ರೆ ಅಲ್ಲಿ ಸಡನ್ ಆಗಿ ನಿಮ್ಮ ಜೀರ್ಣಾಂಗ ವ್ಯೂಹಕ್ಕೆ ತುಂಬಾ ಬರ್ಡನ್ ಆಗಿ ಬಿಡ್ತದೆ. ಆಗ ಕಂಪ್ಲೀಟ್ ಆಗಿ ಹಾಳಾಯ್ತು ನಿಮ್ಮ ಸಿಸ್ಟಮ್. ಹಾಗಾಗಿ ಮನಸ್ಸು ಗಟ್ಟಿಯಾಗಿರಬೇಕು. ನೆಕ್ಸ್ಟ್, ಉಪವಾಸವನ್ನು ಒಂದು ಎಷ್ಟು ದಿನ ಮಾಡ್ತೀರಿ ಅಥವಾ ಎಷ್ಟು ಹೊತ್ತು ಮಾಡ್ತೀರಿ ಅನ್ನೋಂಥದ್ದು ನೀವು ಡಿಸೈಡ್ ಮಾಡಬೇಕು. ಸಾಧಾರಣವಾಗಿ ಒಂದು ದಿವಸಕ್ಕಿಂತ ಹೆಚ್ಚು ಪ್ರಾರಂಭದಲ್ಲಿ ಬೇಡ. ಹಾಗಾಗಿ ಒಂದು ಹೊತ್ತು ಇರಬಹುದು ಅಥವಾ ಒಂದು ಎರಡು ಹೊತ್ತು ಇರಬಹುದು. ರಾತ್ರಿ ಮತ್ತೆ ಸಂಜೆ ಡಿನ್ನರ್ ನೀವು ಮಾಡಬಹುದು. ಇನ್ನು ಈ ಉಪವಾಸವನ್ನ ನಿಲ್ಲಿಸುವಾಗ ಯಾವ ರೀತಿ, ಉಪವಾಸವನ್ನ ನಿಲ್ಲಿಸುವುದು ಯಾವ ರೀತಿ ಅನ್ನುವಂಥದ್ದನ್ನು ನೋಡ್ಬೇಕಾಗ್ತದೆ. ನಾವು ನಿಲ್ಲಿಸುವಾಗ ಸಡನ್ ಆಗಿ ನೀವು ನಿಮ್ಮ ನಾರ್ಮಲ್ ಫುಡ್ ಅನ್ನ ತಗೊಳ್ಳೋ ಹಾಗಿಲ್ಲ, ಉಪ್ಪು ಖಾರ ಜಾಸ್ತಿ ಇರುವ ಫುಡ್ ಅನ್ನ ತಗೊಳ್ಳೋ ಹಾಗಿಲ್ಲ. ನೀವು ತಗೊಳ್ಳುವಾಗ ಫಸ್ಟ್ ಥಿಕ್ ಜ್ಯೂಸ್ ಅನ್ನ ತಗೊಳ್ಬೇಕು. ಥಿಕ್ ಜ್ಯೂಸ್ ಅಂದ್ರೆ ಈಗ ನೋಡಿ, ಆ ಸೋಸದೆ ಇರುವಂತಹ ಹಣ್ಣಿನ ರಸ, ಮುಖ್ಯವಾಗಿ ಮೊಸಂಬಿ ಅಥವಾ ಕಿತ್ತಳೆ ಹಣ್ಣಿನ ರಸ. ಅದನ್ನು ಜ್ಯೂಸ್ ನೀವು ಹೀಗೆ ತೆಗಿಬಹುದು, ಬಿಟ್ರೆ ಅದರ ಜ್ಯೂಸಿ ಹೇರ್ಸ್ ಎಲ್ಲ ಜ್ಯೂಸ್ಗೆ ಬೀಳುತ್ತಲ್ಲ, ಅದನ್ನು ನೀವು ಸೋಸ್ಬಾರ್ದು. ದಪ್ಪದ ರಸವನ್ನೇ ನೀವು ತಗೊಳ್ಬೇಕಾಗ್ತದೆ. ಅದಕ್ಕೇನು ಆಡ್ ಮಾಡಬೇಡಿ, ಸಕ್ಕರೆ ಇರ್ಬೋದು, ಜೇನು ಇರ್ಬೋದು, ಯಾವ್ದು ಬೇಡ, ಹಾಗೇನೆ ನೀವು ಕುಡಿಬೇಕಾಗ್ತದೆ. ಆಮೇಲೆ ಒಂದೆರಡು ಗಂಟೆ ಬಿಟ್ಟು ಹಣ್ಣುಗಳನ್ನ ತಿನ್ಬಹುದು. ಮುಖ್ಯವಾಗಿ ಪಪ್ಪಾಯಿ, ಪಪ್ಪಾಯಿಯನ್ನ ತಿನ್ಬೋದು. ಅದು ಭಾರಿ ಹೆಲ್ಪ್ ಆಗ್ತದೆ ನಿಮ್ಮ ಉಪವಾಸವನ್ನ ಬ್ರೇಕ್ ಮಾಡುವಾಗ. ಬೇರೆ ಯಾವ ಹಣ್ಣುಗಳನ್ನು ನೀವು ತಿನ್ಬಹುದು, ನಿಮಗೆ ಇಷ್ಟದ ಹಣ್ಣುಗಳು, ಬಾಳೆಹಣ್ಣು ಯಾವ್ದು ಬೇಕಿದ್ರೂ ನೀವು ತಿನ್ಬಹುದು. ಆದ್ರೆ ಲೈಟ್ ಆಗಿ ತಿನ್ಕೊಂಡು ಮತ್ತೆ ರೆಸ್ಟ್ ಮಾಡಿ ಆಮೇಲೆ ನೆಕ್ಸ್ಟ್ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ನೀವು ಸ್ಟಾರ್ಟ್ ಮಾಡ್ತೀರಾ ಇಟ್ಕೊಳ್ಳಿ. ಹಿಂದಿನ ದಿವಸ ಸಂಜೆ ಉಪವಾಸ ಮುಗಿಸಿ ನೆಕ್ಸ್ಟ್ ಡೇ ನೀವು ಸಡನ್ ಆಗಿ ಉಪ್ಪು ಖಾರ ಜಾಸ್ತಿ ಇರೋದನ್ನು ತಿನ್ಬೇಡಿ. ಬೆಳಗಿನ ಬ್ರೇಕ್ಫಾಸ್ಟ್ ನೀವು ಸ್ಟಾರ್ಟ್ ಮಾಡುವಾಗ ತಿಂಡಿಯನ್ನ ಆ, ಒಂದು ಸ್ಟೀಮ್ಡ್ ಇಡ್ಲಿ, ಅಂದ್ರೆ ಸ್ಟೀಮಲ್ಲಿ ಬೇಯಿಸಿದಂತಹ ಇಡ್ಲಿ, ಅದಕ್ಕೆ ತುಪ್ಪ ಎಣ್ಣೆ ಏನು ಹೆಚ್ಚಿರೋದಿಲ್ಲ, ಪ್ಲಸ್ ಅದರಲ್ಲಿ ಅಂದ್ರೆ ಡೀಪ್ ಫ್ರೈ ಆ ಥರ ಎಲ್ಲ ಮಾಡಿರೋದಿಲ್ವಲ್ಲ, ಸ್ಟೀಮಲ್ಲಿ ಬೇಯಿಸಿರುವಂಥದ್ದು ಅದನ್ನು ತಗೊಳ್ಬೋದು. ಲೆಸ್ ಸ್ಪೈಸಿ ಚಟ್ನಿ ಅಥವಾ ಸಾಂಬಾರು, ಸೈಡಲ್ಲಿ ಏನು ಸ್ಪೈಸಿ ಇರದ ಸಾಂಬಾರು ತಗೊಳ್ಬೇಕು, ಅಂದ್ರೆ ಚಟ್ನಿಯೂ ಆಗ್ಬೋದು. ಇನ್ನು ಅದು ಅಲ್ದಿದ್ರೆ ಕಿಚಡಿ ಅಥವಾ ಪೊಂಗಲ್ ಅಂತ ಹೇಳ್ತಾರಲ್ಲ, ಅದನ್ನ ತಗೊಳ್ಬೋದು. ಅದರಲ್ಲಿರುವಂತಹ ಸಾತ್ವಿಕ್ ಸ್ಪೈಸಸ್ ಏನಿದೆ, ಶುಂಠಿ, ಕಾಳು ಮೆಣಸು ಅವೆಲ್ಲ ಕೂಡ ನಮ್ಮ ದೇಹಕ್ಕೆ ಸಹಕಾರಿ. ಈ ಇಡ್ಲಿ ಅಥವಾ ಪೊಂಗಲ್ ಇದೆರಡರಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕೊಳ್ಬೇಕು ನೀವು ತಗೊಳ್ಳುವಾಗ. ಯಾಕಂದ್ರೆ ನಮ್ಮ ದೇಹದ ಆಮ್, ಏನು ಮ್ಯೂಕಸ್ ಮೆಂಬ್ರೇನ್ ಅನ್ನ ರೀಗೇನ್ ಮಾಡ್ಲಿಕ್ಕೆ ಅಲ್ಲಿ ಸ್ವಲ್ಪ ಲಾಸ್ ಆಗಿರ್ತದೆ ಮ್ಯೂಕಸ್ ಮೆಂಬ್ರೇನ್. ಯಾಕಂದ್ರೆ ಆಸಿಡ್ಸ್ ಸ್ಟಮಕ್ ಡೈರೆಕ್ಟ್ ಕಾಂಟ್ಯಾಕ್ಟ್ಗೆ ಬಂದಾಗ ಮ್ಯೂಕಸ್ ಮೆಂಬ್ರೇನ್ ಏನಿದೆ ಅದನ್ನ ಇರಿಟೇಟ್ ಮಾಡ್ತದೆ. ಸೊ ಅದನ್ನ ರೀಗೇನ್ ಮಾಡ್ಲಿಕ್ಕೋಸ್ಕರ ನೀವು ಸಹ ಒಂದು ಸ್ಪೂನ್ ತುಪ್ಪವನ್ನ ಹಾಕೊಳ್ಬೋದು. ಮತ್ತೆ ಮಧ್ಯಾಹ್ನದಿಂದ ನಿಮ್ಮ ನಾರ್ಮಲ್ ಡಯಟ್ಗೆ ನೀವು ಹಿಂದಿರುಗಬಹುದು. ಇವಿಷ್ಟು ಉಪವಾಸ ಚಿಕಿತ್ಸೆಯ ನಿಯಮದ ಬಗ್ಗೆ. ಇನ್ನು ಯಾರ್ಯಾರು ಉಪವಾಸ ಮಾಡಬಾರ್ದು ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೇನೆ, ಮತ್ತೆ ಉಳಿದವರು ಉಪವಾಸ ಹೇಗಿದ್ರು ಮಾಡಬಹುದು. ಒಂದು, ಗರ್ಭಿಣಿ ಹೆಂಗಸರು ಮಾಡಬಾರ್ದು ಉಪವಾಸ, ಸಣ್ಣ ಮಕ್ಕಳು ಮಾಡಬಾರ್ದು, ಅವರಿಗೆ ಡಯಟ್ ರಿಕ್ವೈರ್ಮೆಂಟ್ ಜಾಸ್ತಿ ಇರ್ತದೆ. ಇನ್ನು ಒಂದು ಹತ್ತು ಹನ್ನೆರಡು ವರ್ಷದ ಒಳಗಿನ ಮಕ್ಕಳು ಉಪವಾಸ ಮಾಡೋದು ಅಗತ್ಯ, ಅಂದ್ರೆ ಬೇಡ. ಅಷ್ಟೊಂದು ಎಕ್ಸ್ಟ್ರೀಮ್ ಆಗಿ ಅವ್ರಿಗೆ ಹಸಿವಿಲ್ಲ, ಅವ್ರಿಗೆ ಹುಷಾರಿಲ್ಲ, ಆ ಥರದಿದ್ರೆ ವಿಷಯ ಬೇರೆ. ಅದರ್ವೈಸ್ ಅವರು ಉಪವಾಸ ಚಿಕಿತ್ಸೆಯನ್ನ ಮಾಡೋ ಅಗತ್ಯ ಬರೋದಿಲ್ಲ. ಇನ್ನು ಡೆಫಿಷಿಯನ್ಸಿ ಇರೋರು, ಯಾವ್ದಾದ್ರು ಈಗ ಹೆಮೋಗ್ಲೋಬಿನ್ ಡೆಫಿಷಿಯನ್ಸಿನೋ ಐರನ್ ಡೆಫಿಷಿಯನ್ಸಿ ಆ ಥರದ್ದು ಏನಾದ್ರೂ ಇದ್ರೆ, ಅಥವಾ ಬೇರೆ ಯಾವ್ದಾದ್ರು ಸರಿ ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಇದ್ದವರು ಉಪವಾಸ ಮಾಡೋ ಹಾಗಿಲ್ಲ. ಇನ್ನು ಎಪಿಲೆಪ್ಸಿ ಅಂತ ಮೂರ್ಛೆ ರೋಗ ಇರೋರು, ಆ ಮತ್ತೆ ಫಿಟ್ಸ್, ಫಿಶರ್ಸ್ ಆ ಥರ ಇರೋರೆಲ್ಲ ಉಪವಾಸ ಮಾಡೋ ಹಾಗಿಲ್ಲ. ಇನ್ನು ಥೈರಾಯ್ಡ್ ಪ್ರಾಬ್ಲಮ್ಸ್ ಇರೋರು ಕೂಡ ಉಪವಾಸ ಮಾಡೋ ಹಾಗಿಲ್ಲ. ಹಾಗಾಗಿ ಕೆಲವು ಲಿಮಿಟೇಷನ್ಸ್ ಇದೆ ಉಪವಾಸಕ್ಕೆ ಕೂಡ. ಇನ್ನು ಉಳಿದವರೆಲ್ಲ ಉಪವಾಸ ಸಾಧಾರಣ ಆಗಿ ಮಾಡಬಹುದು. ಆದ್ರೆ ಏನಿದ್ರು ಕೂಡ ಒಂದು ಎಕ್ಸ್ಪರ್ಟ್ ಗೈಡೆನ್ಸ್ ತಗೊಂಡು ಆಮೇಲೆ ಈ ಉಪವಾಸ ಚಿಕಿತ್ಸೆಯನ್ನ ಮಾಡಿಕೊಳ್ಳಿ. ಇದರ ಪ್ರಯೋಜನವನ್ನ ಸಂಪೂರ್ಣವಾಗಿ ಪಡೆಯಿರಿ. ಧನ್ಯವಾದಗಳು.